ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನವೆಂಬರ್ 26ರ ಒಂದು ಪಂಚಾಂಗ ಅವಲೋಕನ ಮಾಡೋದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸ್ಕೊತಿದ್ದೀರ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು. ನೋಡ್ರಿ, ನವೆಂಬರ್ 26ರ ಪಂಚಾಂಗ ಅವಲೋಕನ ಮಾಡೋಣ. ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯಣ, ಕಾರ್ತಿಕ ಮಾಸ, ಸೋಮವಾರ. ಸೂರ್ಯೋದಯ ಬೆಳಗ್ಗೆ 6:23 ಇರುತ್ತೆ. ಸೂರ್ಯಾಸ್ತ ಸಾಯಂಕಾಲ 5:50. ಚಂದ್ರೋದಯ ನವೆಂಬರ್ 27ರ ತನಕ 3:02ವರೆಗೂ. ಚಂದ್ರಾಸ್ತ 2:31. ಹಗಲಿನ ಒಟ್ಟು ಅವಧಿ 11:19. ತಿಥಿ ಬಂದು ಕೃಷ್ಣ ಪಕ್ಷದ ಏಕಾದಶಿ ನಾಳೆ 3:49ವರೆಗೆ ಇರುತ್ತೆ. ನಂತರ ಕೃಷ್ಣ ಪಕ್ಷದ ದ್ವಾದಶಿ ಪ್ರಾರಂಭ. ಉತ್ಥಾನ ಏಕಾದಶಿ ಇರುತ್ತೆ ನೋಡ್ರಿ ನಾಳೆ. ನಕ್ಷತ್ರ ಮತ್ತು ಚರಣ. ನಕ್ಷತ್ರ ಬಂದು ಹಸ್ತ ನಕ್ಷತ್ರ 4:35ವರೆಗೆ ಇರ್ತೈತಿ. ಅದಾದ ನಂತರ ಚಿತ್ತ ನಕ್ಷತ್ರ. ಚಿತ್ತ ನಕ್ಷತ್ರ ಪಾದ ಉತ್ತರ 4 8 1:25ವರೆಗೆ ಇರುತ್ತೆ. ಹಸ್ತ ನಕ್ಷತ್ರದ ಒಂದನೇ ಪಾದ 8:13ವರೆಗೆ ಇರುತ್ತೆ ನೋಡ್ರಿ. ಹಸ್ತ ನಕ್ಷತ್ರ ಪಾದ 2 3 ಗಂಟೆವರೆಗೂ ಇರ್ತೈತಿ ಮಧ್ಯಾಹ್ನ. ಮತ್ತು ಮೂರನೇ ಪಾದ 9:48ವರೆಗೆ ಇರ್ತೈತಿ. ಯೋಗ ಒಂದು ಪ್ರೀತಿ ಇಂದು 2:13ವರೆಗೆ ಇರುತ್ತೆ. ಆನಂತರ ಆಯುಷ್ಮಾನ್ ಯೋಗ ಪ್ರಾರಂಭ ಆಗುತ್ತೆ ನೋಡ್ರಿ. ಈ ದಿನ ವಿಶೇಷ ಏನಪ್ಪ ಅಂದ್ರೆ ಉತ್ಪನ್ನ ಏಕಾದಶಿ ಇರ್ತೈತಿ. ಕರಣ ಪ್ರಥಮ ಕರಣ ವಿಷ್ಟಿ 1:03 ತನಕ. ದ್ವಿತೀಯ ಕರಣ ಬಾಲವ ಇಂದು 2:26 ತನಕ ಇರುತ್ತೆ. ಸೂರ್ಯರಾಶಿ ವೃಶ್ಚಿಕದಲ್ಲಿ, ಚಂದ್ರ ಕನ್ಯಾ ರಾಶಿ ನೋಡ್ರಿ. ಅನಂತರ ರಾಹುಕಾಲ ಬಂದು 2:57ದಿಂದ 4:21ವರೆಗೆ ಇರ್ತೈತಿ. ಗುಳಿಕ ಕಾಲ 12:07ದಿಂದ 1:32ವರೆಗೆ ಇರುತ್ತೆ. ಅದೇ ಥರ ಯಮಗಂಡ ಕಾಲ 9:17ದಿಂದ 10:42ವರೆಗೆ ಇರುತ್ತೆ. ಅಭಿಜಿನ್ ಮುಹೂರ್ತ ನೋಡ್ರಿ 11:44ದಿಂದ ಮಧ್ಯಾಹ್ನ 12:30ವರೆಗೆ ಇರ್ತೈತಿ. ದುರ್ಮುಹೂರ್ತ 8:43ದಿಂದ 9:28ವರೆಗೆ ಇರುತ್ತೆ. 10:51ದಿಂದ 11:42 ತನಕ ಅಮೃತ ಕಾಲ. ಇದು 9:48ರಿಂದ 11:36ವರೆಗೂ ಇರ್ತೈತಿ ನೋಡ್ರಿ.
ಅನಂತರ ಈ ದಿನದ ಶುಭ ಸಮಯ ನೋಡೋದಾತಂದ್ರೆ ಬ್ರಹ್ಮ ಮುಹೂರ್ತ ಬೆಳಗ್ಗೆ 4:46 5:37 ಇರ್ತೈತಿ. ವಿಜಯ ಮುಹೂರ್ತ 2:27 2:45. ಅಬ್ಜಿನ್ ಮುಹೂರ್ತ 11:44 12:29 ಇರ್ತೈತಿ. ಇದು ಒಳ್ಳೆಯ ಟೈಮು. ಗೋಧೂಳಿ ಸಮಯ 6:22 6:34. ಈ ದಿನದ ಒಂದು ಪಂಚಾಂಗ ಅವಲೋಕನ ನೋಡಿರಿ. ಈ ಒಂದು ಪಂಚಾಂಗ ಅವಲೋಕನ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕ್ರಿ. ಬೆಳಗ್ಗೆ ದಿನ ಪಂಚಾಂಗ ಬರ್ತದೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.